ಕುಲಾಯದ ಕೋ. ಹೋಂ ತತಃ ಸ್ತ್ರೀ ತಾನೇ ಆದ ಬಳಿಕ ಕಾಮಿತ ಫಲಾಯದ ಕೋ. ನಿರಾಕಾರಕ ಆಕಾರದ ಶಿಲಾಯದ ಕೋ ನಿರಾಕಾರಕ ಆಕಾರದ ಶಿಲಾಯದ ಕೋ.
ಹೌದು ಹೌದು.
ಆದಿಗೆ ಅನಾದಿ ಹೋಗಿ ಮಂದ್ಯಾಗ ಕೂಡಿದ ಬಳಿಕ ಸಂಧ್ಯಾಗ ಚಿರುದು ಯದ ಕೋ. ಆದಿ ಅನಾದಿ ಮಂದ್ಯಾಗ ಕೂಡಿದ ಬಳಿಕ ಸಂಧ್ಯಾಗ ಚಿರುದು ಯದ ಕೋ. ಅದಕ್ಕೇನಂತಾನ ಕವಿ, ಮಹಾತ್ಮರಾದ ಬಳಿಕ ಕುಲ ಯದಕು ಅಂತ.
ಏನಂತಾರ್ರಿ? ಹೌದು ಹೌದು.
ಮಹಾತ್ಮರಾದ ಬಳಿಕ ಕುಲ ಎಣಿಸಿದ್ರೆ ಮಹಾತ್ಮರ ಅನ್ನಂಗಿಲ್ಲ ಅವರಿಗೆ ಅಂತ ಕವಿ ಹೇಳ್ತಾನ.
ಹೌದಲ್ರಿ ಹೇಳ್ತಾರ.
ಓಂ ತತಸ್ತ್ರೀ ತಾನೇ ಆದ ಬಳಿಕ ಕಾಮಿತ ಫಲ ಎದಕು ಅಂತ.
ಹೌದು.
ಈ ಕಾಮಿತ ಫಲದಿಂದ ಕೂಡುವಂಥ ಇವು ಮಕ್ಕಳು ಬೇರೆ, ಇವರು ಕಾಮಕೂಟ ಕೂಡಲಾರ್ದಂಥ ಮಕ್ಕಳು ಬೇರೆ ಅಂತ ಕವಿ ಹೇಳ್ತಾರ.
ಹೌದಲ್ರಿ.
ಅದಕ್ಕೆ ಅವ್ರ ಅಣ್ಣವ್ರು ಏನು ಹೇಳಿದ್ರು, ಮಹಾತ್ಮರು ಸಾಧುರು ಸಂತ್ ಪುರುಷರು ಏನಾದ್ರೂ ಅಂಥವು ನುಡಿಗಳ ಒಳಗೆ ಬರ್ಬೇಕು, ಇವು ಶಿವಶಕ್ತಿ ವಾಕ್ವಾದಗಳನ್ನು ನಾವು ಕೇಳಿದ್ದೇವೆ ಅಂತ ಅವ್ರು ಹೇಳಿದ್ರು.
ಹೌದಲ್ರಿ ಹೇಳ್ಯಾರ.
ಇರಲಿ, ಅವ್ರು ಏನೋ ನನಗೆ ಕೇಳ್ಯಾರ ಅಂದ್ರೆ ನೀ ಯಾರತ್ ಕೇಳ್ಯಾರ ಅಂದ್ರೆ ನಾ ಹೆಸರು ಹೇಳ್ಬೇಕು ಅವ್ರಿಗೆ.
ಹೌದು ಹೌದು.
ಒಂದು ಎರಡು ಮೂರು ನುರಿಯಾರೇ ಅವ್ರಿಗೆ ಹೇಳ್ತೀನಿ. ಹೇಳಿದ ನಂತರ ಒಂದು ಸಾರಾಂಶ ತರ್ತೀನಿ ಅಂದ್ರೆ ಅದರ ಅರ್ಥ ಗೊತ್ತಾಗ್ತದೆ.
ಹೌದು.
ಅದಕ್ಕೆ ಯಾವ ಪ್ರಕಾರದ ತಾವು ಶಾಂತಿಯಿಂದ ನಿರಾಕಾರಕ ಆಕಾರದ ಶಿಲಾಯದಕೋ ನಿರಾಕಾರಕ ಆಕಾರದ ಶಿಲಾಯದಕೋ ಅಂದಿವಾಡಿವರ ಕವಿ ಗೈವಿಶಾನ ಮುಂದ ವ್ಯರ್ಥ ನಿಮ್ಮ ಛಲಾಯದ ಕೋ. ಅಂದೇವಾಡಿ ಕವಿ ಗೈವಿಶಾನ ಮುಂದ ನಿಮ್ಮದು ವ್ಯರ್ಥ ಛಲಾಯದ.
ಏ ಹಾಡುದು ಎಲ್ಲ ಸರಿಯಾಗಿ ನಡೆಯಿತು, ಗದ್ದಲ ಬ್ಯಾರೇನೆ ಹಿಡಿತು.
ಹೆಂಗ್ ಹಿಡಿದ್ರಿ ಗದ್ದಲ?
ಅಲ್ಲ ಒಳೆ ಭಾಷಣ ಬಿಗದ್ರು ಇವರು ಸುರುವಿಗೆ ಎದ್ದಾಗ. ಅವ ಸುರುತಿ ಬಾರಸಮ ತಗದಾನ ತಮ್ಮ ಕೇಳೋ ಹ್ಯಾಂಗ ಹಂಗ ಈ ಗ್ಯಾಸ್ ಎಲ್ಲಿ ಇಡ್ತಿ ಅಂತ ಕೇಳ್ತಾನ ನನಗ. ಗೌಡರ ಮಡ್ಯಾಗ ದುಡಿಯಾಕಿದ್ದ ಕತ್ತಲಿದ್ದಲ್ಲಿ ಇಡು ಅಂದ, ಕತ್ತಲಿದ್ದಲ್ಲಿ ಹೊಟ್ಟೆ ಇವಾಗ ಕಾಣಿಲ್ಲ ಆವಾಗ. ಅಜ್ಞಾನಂದ ಕಾರದಲ್ಲಿ ಪ್ರಶ್ನೆ ಮಾಡಿದೋ ಮಂಗ,
ಹೌದು ಹೌದು.
ನಿನಗ ಕತ್ತಲೆ ಕಾಣಲಿಲ್ಲ ಅಂದ್ರ ಬೆಳಕೆ ಕಂಡದಂದಾಗ. ನನ್ನ ಬೆಳಕೆ ಶ್ರೇಷ್ಠ ಆದಂಗಾಯ್ತು ಸಾತಲ ಗಾವದಾಗ, ನಿನಗ ತೆಲಿಗಿಲಿ ಕೆಟ್ಟದೇನೋ ಮಧ್ಯಾಹ್ನ ಬಿಸಲಾಗ. ಅಜ್ಞಾನ ಎಂಬುದು ಕತ್ಲೈತಿ, ಜ್ಞಾನ ಅಂಬುದು ಬೆಳಕೈತಿ. ಜ್ಞಾನ ಇದ್ದಲ್ಲಿ ಕತ್ತಲ ಸನೆ ಬರುವುದಿಲ್ಲ ಹುಚ್ಚ ಮಂಗ.
ಜಿಯ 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 ಜಿ
ಗ್ಯಾಸ ತಲಿ ಮ್ಯಾಗರೇ ಇಟುಗೋ, ಬೆನ್ನಿನ ಮ್ಯಾಗ ಅರೇ ಇಟುಗೋ,
ಹೌದು ಹೌದು.
ನನ್ನ ಸೂರ್ಯನ ಬಲ್ಲಿ ಕತ್ತಲ ಇಲ್ಲ ಜಗದಾಗ. ಇಡೀ ಬ್ರಹ್ಮಾಂಡ ಎಲ್ಲ ಜ್ಯೋತಿ ಬಿದ್ದದ ಸೂರ್ಯಗ ಆವಾಗ. ಅದಕ್ಕೆ ಹಿಂದೂ ಧರ್ಮದಾಗ ಸೂರ್ಯಗ ನಮಸ್ಕಾರ ಮುಂಜಾನೆ ಆವಾಗ. ಲಿಂಗ ಪೂಜಾ ಮಾಡಬೇಕಾದ್ರ ಕೆಲವೊಂದು ವಿಧ ಮಾಡಬೇಕಾದ್ರ ಸೂರ್ಯನ ದಿಕ್ಕಿಗೆ ಯಾಕ ಮಾಡ್ಯಾರ ಆವಾಗ. ಸೂರ್ಯ ಇರುವ ತನಕ ನಮ್ಮ ವಿದ್ಯಾಶ್ರೀ ಕತ್ತಲೇ ಇಲ್ಲ.
ಹೌದಲ್ರಿ.
ಇಡೀ ಜಗತ್ತಿನ ಭೂಮಿ ಜ್ಯೋತಿ ಬಿದ್ದದ ಸೂರ್ಯನ ಕಿರಣೀಗ. ಇದು ವಿಜ್ಞಾನಿಗಳೇ ಸದ್ಯಕ್ಕೆ ಹೇಳ್ತಾರ ಕೇಳ್ಕೋ ಆವಾಗ. ಸೂರ್ಯ ಜಗದಾಗೆ ದೊಡ್ಡವ ನೋಡ ಜಗತ್ತದ ಒಳಗ.
ಆ ವಿಷಯ ಅಲ್ಲೇ ಇರಲಿ, ಮತ್ತೊಂದು ವಿಷಯ ಕೇಳು. ಸಿರಿ ನೋಡಿದ್ರ ಕಂಟಿ ಮ್ಯಾಗ ನಿಂದ್ರತಾನ ಆವಾಗ.
ಜಿಯ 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 ಜಿ ಹಾ.
ನಿನ್ನ ಸಿರಿ ಎಷ್ಟೋ ಮಂದಿಗೆ ಸಂಬಂಧ ಇಲ್ಲ ತಂಗಿ,
ಹೌದು ಹೌದು.
ನಿನ್ನ ಸಿರಿ ಇಲ್ಲದೆ ಎಷ್ಟೋ ಮಂದಿ ಹುಟ್ಟ್ಯಾರ ಜಗದಾಗ. ನೀನು ಎಲ್ಲರೂ ಹುಟ್ಟ್ಯಾರಂದಿ ನನ್ನ ಶರೀರದ ಒಳಗ, ನಮ್ಮ ವೀರಭದ್ರ ಹುಟ್ಟಿ ಬಂದ ಭಗವಂತನ ಜಡಿಯ ಒಳಗ. ಸಿರಿಯಲ್ಲಿ ಸಂಬಂಧ ಇಲ್ಲ, ಕಾಮಕೂಟ ಕೂಡಿಲ್ಲ, ನಿನ್ನ ಸಿರಿಗೆ ಬೆಂಕಿ ಹಚ್ಚಗೋ ಮಧ್ಯಾಹ್ನ ಬಿಸಲಾಗ.
ಜಿಯ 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 ಜಿ ಹಾ.
ಯಾಕ ಅಂದ್ರ ಸಿರಿ ಅದು ನಮ್ಮ ನಿಮ್ಮಥವ್ರಿಗೆ ಜರೂರತ ಇತ್ತು, ಅದು ಎಂತಿಂಥವರಿಗೆ ಮಹಾತ್ಮರಿಗೆ ಬೇಕಿಲ್ಲ ಆವಾಗ. ಮಹಾತ್ಮರು ಎಷ್ಟೋ ಮಂದಿ ಉದ್ಧಾರ ಮಾಡ್ಯಾರ ಜಗದಾಗ, ಅವರು ಎಷ್ಟೋ ಮಂದಿ ಮಹಾತ್ಮರು ಉದ್ಧಾರ ಮಾಡ್ಯಾರ ಜಗದಾಗ. ವಲ್ಲಿಯ ಪಾಕಿ ಒಳಗ ರೇವಣ ಸಿದ್ಧ ಜನಸಿ ಬಂದ, ಅಲ್ಲಿ ಸದಕ್ಕೆ ನಿನ್ನ ಹೆಣ್ಣ ಬಂದಿಲ್ಲ ಸನೆದಾಗ.
ಜಿಯ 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 ಜಿ ಹಾ.
ಹೊಟ್ಟೆ ಸೀರಿ ಸಂಬಂಧ ಇಲ್ಲ, ನೀ ಅಂತೀದಿ ಕುಲ್ಲ,
ಹೌದಲ್ರಿ.
ನನಗ ಲಗ್ನ ಮಾಡ್ಕೊಂಡ್ರೆ ಮೋಕ್ಷ ಆಗ್ತದ ಅಂತಿದಿ ಮಂದ್ಯಾಗ. ಅಂದ್ರ ಲಗ್ನ ಇಲ್ಲೇ ಎಷ್ಟೋ ಮಂದಿ ಭಾರತದಾಗ ನಮ್ಮ ಜಲಮುದ್ಧಾರ ಮಾಡ್ಯಾರ ಬರಕೋ ಪಾಟ್ಯಾಗ. ಸ್ವಾಮಿ ವಿವೇಕಾನಂದರು ಬಾಲ ಬ್ರಹ್ಮಚಾರಿ ಇದ್ರು, ಲಗ್ನಾನೇ ಮಾಡ್ಕೊಳ್ಳಿಲ್ಲ ಭಾರತದ ಒಳಗ.
ಜಿಯ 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 ಜಿ ಹಾ.
ಒಟ್ಟೆ ಲಗ್ನ ಮಾಡ್ಕೊಳ್ಳಿಲ್ಲ ದಿವ್ಯ ಜ್ಞಾನ ಸಲುವಾಗಿ.
ಹೌದು ಹೌದು.
ಪ್ರವಚನ ಹೇಳಿ ದಾರಿ ಬಿಟ್ಟರಿಗೆ ದಾರಿಗೆ ತಂದ್ರು ಆವಾಗ. ಇಂತಿಂಥ ಮಹಾತ್ಮರು ಜನಿಸಿದರು ನಮ್ಮ ಭಾರತದಾಗ, ಇವರು ಲಗ್ನದ ಸುಖ ತಂಗಿ ತಗೊಂಡಿಲ್ಲ ಆವಾಗ.
ಕ್ಷಣಿಕ ಸುಖಕ್ಕಾಗಿ ಸಾಗರದಷ್ಟು ದುಃಖ ಐತಿ, ಈ ದುಃಖ ಬ್ಯಾಡ ಅಂತ ಬಿಟ್ರು ಆವಾಗ.
ಜಿಯ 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 ಜಿ
ದೇಶ ವಿದೇಶದಲ್ಲಿ ಇವರು ಪ್ರವಚನ ಹೇಳುವಾಗ ಸ್ವಾಮಿ ವಿವೇಕಾನಂದರು ಹೋದ್ರು ಅಮೇರಿಕಾದ ಒಳಗ. ಎಲ್ಲರಿಗೆ ಟೈಮ ಕೊಟ್ಟಿದ್ರು ತಮ್ಮ ಹೇಳಕ್ಕಾವಾಗ, ಈ ಮಹಾತ್ಮರಿಗೆ ಕೊನೆ ಟೈಮ ಕೊಟ್ಟಿದರಾವಾಗ. ಮಹಾತ್ಮರಿಗೆ ಕೊನೆಯ ಟೈಮ ಕೊಟ್ಟಿದರು ಸ್ವಾಮಿ ವಿವೇಕಾನಂದರು ತಮ್ಮ ಕೂತಿದರಾವಾಗ.
ಜಿಯ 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 ಜಿ
ಸ್ವಾಮಿ ವಿವೇಕಾನಂದರಿಗೆ ಕೊನೆಯಲ್ಲಿ ಪಾಳೆ ಬತ್ತು. ಸ್ವಾಮಿ ವಿವೇಕಾನಂದರು ಸಿಟ್ಟಿಗೆ ಆಗ ಏರ್ಲಿಲ್ಲ ಆವಾಗ. ಒಂದ ತಾಸ ಟೈಮ ಇತ್ತು ಪ್ರವಚನ ಹೇಳಿದರಾವಾಗ ಇಡೀ ಅಮೇರಿಕಾ ನೋಡಿ ಹುಚ್ಚ ಆಯ್ತು ಇವರೀಗ. ಮರುದಿವಸ ಮತ್ತ ಪ್ರವಚನ ಇಟ್ಟರು ಸ್ವಾಮಿ ವಿವೇಕಾನಂದರು ತಮ್ಮ ದಿವ್ಯ ಜ್ಞಾನ ಬಿತ್ತಿದ್ರು ನೋಡು ಅಮೇರಿಕಾದ ಒಳಗ.
ಜಿಯ ಜಿಯ ಜಿ.
ದಿವ್ಯ ಜ್ಞಾನ ಕೇಳಿ ಕೇಳಿ ಒಂದು ಹೆಣ್ಮಗಳು ಒಳಗ ಬತ್ತು.
ಹೌದು ಹೌದು.
ನಮ್ಮ ವಿದ್ಯಾಶ್ರೀಯ ಅಂತಹದ್ದು ಬತ್ತು ಅದರಾಗ. ಗುರುವೇ ಒಂದೇ ಮಾತ ಕೇಳಬೇಕಂತ ಮಾಡಿನಿ ನಿಮಗ, ಇವರು ವಿಶ್ವ ಸುಂದರ ನಮ್ಮ ಭಾರತದಾಗ. ಒಂದ ಮಾತ ನಡೆಸಿ ನೀವು ಕೊಡಬೇಕತ್ತ ಪಾದಕ ಬಿದ್ಲು, ಯಾವ ಮಾತ ಹೇಳುವಂತ ಎತ್ತಿದರಾವಾಗ.
ಜಿಯ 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 ಜಿ.
ಆಗ ಹೆಣ್ಣ ಮಗಳು ನಮ್ಮ ವಿವೇಕಾನಂದರಿಗೆ ಅಂದ್ಲು,
ಏನಂತಳ್ರಿ?
ನಾನು ಲಗ್ನ ಮಾಡ್ಕೋಬೇಕ ಅಂತ ಮಾಡಿನಿರಿ ನಿಮಗ.
ಅವ್ರು ಏನು ಮಾಡಿದ್ರು, ಇವು ಎರಡು ಮೂರಕ್ಕೆ ಹ್ಯಾಂಗೆ ಹುಚ್ಚಿಡಿದ್ರು ಹಂಗೆ ಹುಚ್ಚಿಡ್ದಿತ್ತು ಅದಕ್ಕೂ.
ಹೌದಲ್ರಿ.
ಅವ ಹಿಂದೇನು ಸುರ್ತಿ ಭಾಷೆ ಹೇಳತ್ತ ನೋಡಿವ, ನಾ ಇಲ್ದ ಏನು ಮಾಡಕ್ಕೆ ಬರಂಗಿಲ್ಲ.
ಏನ್ ಹೇಳ್ತಾನ್ರಿ?
ಅದು ಸೀರೆ ಒಣ ಹಾಕಿದ್ರೆ ಒಂದು ತಾಸು ನೋಡ್ಕೊತ ಕಂಟಿ ಬಲ್ಯಾಗ ನಿಂದಿರ್ತಾರ, ಎಲ್ಲಾರು ನಿಂದ್ರವ್ರೇ ಇರ್ತಾರನ.
ಏ ಹಂಗೆ ಆಗ್ತದ ಮಾಸ್ತರ.
ಎಷ್ಟೋ ಮಂದಿ ಕಂಟಿಗೆ ಬೆಂಕಿ ಹಂಚಿ ಹೋಗಾರ ಎಷ್ಟೋ ಮಂದಿ.
ಹೌದು ಹೌದು.
ಅದಕ್ಕೆ ಹ್ಯಾಂಗೈತಿ ತಿಳ್ಕೊ, ಕ್ಷಣಿಕ ಸುಖಕ್ಕಾಗಿ ಸಾಗರದಷ್ಟು ದುಃಖ ಬೇಡಿದ ಈ ದುಃಖವು ಸುಖವು ಶಾಶ್ವತದಂಥದಲ್ಲ. ಈ ಜಗತ್ತನ್ನು ಉದ್ಧಾರ ಮಾಡಬೇಕಂತ ಬಾಲಬ್ರಹ್ಮಚಾರಿ ಆಗಿ ಉಳಿದ್ರು ಸ್ವಾಮಿ ವಿವೇಕಾನಂದರು.
ಹೌದಲ್ರಿ.
ಇದು ಕೋದ್ಯಾಗ ಒದ್ದಾಡೋದು ಬ್ಯಾಡ ಅಂತೇಳಿ ಇವ ಯಮನಪ್ಪ ಕೋದ್ಯಾಗ ಒದ್ದಾಡತ್ತ ನಮಗದು.
ಹೌದು ಹೌದಲ್ರಿ.
ಅದಕ್ಕೆ ಅವ್ರು ಏನು ಮಾಡಿದ್ರು, ದೇಶ ವಿದೇಶದಲ್ಲಿ ತನ್ನ ಪ್ರವಚನ ಹೇಳ್ಕೊತ ಇವರು ಮಹಾತ್ಮರು ಹೋಗಿದ್ರು.
ಹೌದು.
ಅಮೇರಿಕಾದಲ್ಲಿ ಹೋದ್ರೆ ಎಲ್ಲರೂ ಪಾಳೆ ಮುಗಿದ ನಂತರ ನಮ್ಮ ಸ್ವಾಮಿ ವಿವೇಕಾನಂದ ಮಹಾತ್ಮರದು ಬತ್ತು. ನನಗೆ ಕೊನೆ ಪಾಳೆ ಕೊಟ್ಟಿರೋ ಸಿಟ್ಟಿಗೆ ಬರಲಿಲ್ಲ ಅವರು.
ಹೌದು.
ಯಾರಲ್ಲಿ ಎಷ್ಟು ಜ್ಞಾನ ಇರ್ತೈತಿ ಅಷ್ಟು ಜನಸಂಖ್ಯೆ ಕೇಳ್ತದ. ಅವ್ರ ನಾಲಿಗೆ ಒಳಗೆ ಪುಣ್ಯ ಬೇಕು, ಅವ್ರ ಮಾತು ಕೇಳ್ಬೇಕಂದ್ರೆ.
ಹೌದು ಹೌದು.
ಆವಾಗ ಏನು ಮಾಡಿದ್ರು ಸ್ವಾಮಿ ವಿವೇಕಾನಂದರು ಹೇಳಿದ್ರು, ಇಡೀ ಅಮೇರಿಕಾದ ಜನನೇ ಹುಚ್ಚಾಯ್ತು ಸ್ವಾಮಿ ವಿವೇಕಾನಂದರಿಗೆ ನೋಡಿ ಕೊನೆಗೆ ಹಚ್ಚಿದ್ರು ಅವರು ಭಾಷಣ.
ಹೌದಲ್ರಿ.
ಅವ್ರೇನು ಮಾಡಿದ್ರು, ಈ ಮಹಾತ್ಮರಿಗೆ ಕಳ್ಸೋದು ಬೇಡ ಭಾರತಕ್ಕೆ, ಇನ್ನೊಂದು ದಿವ್ಸ ಮರು ದಿವ್ಸ ಇವ್ರದೇ ಪ್ರವಚನ ಇಟ್ಕೊಂಡು ಮತ್ತೆ ಮತ್ತಿಟ್ರು.
ಹೌದು.
ಆ ಪ್ರವಚನ ಹೇಳಿದ್ರು ಹೇಳಿದ್ರು ಎಷ್ಟೋ ಜನಸಂಖ್ಯೆ ಕೇಳಿ ಉದ್ಧಾರ ಆದ್ರು. ಅದ್ರಾಗ ಒಂದು ಹೆಣ್ಮಗಳು ಎದ್ದು ಬತ್ತು, ಬಂದು ಸಾಷ್ಟಾಂಗ ನಮಸ್ಕಾರ ಮಾಡಿದ್ರು.
ಹೌದು.
ಯಾರಿಗೆ? ಸ್ವಾಮಿ ವಿವೇಕಾನಂದರಿಗೆ. ಒಂದು ಮಾತು ನಡೆಸಿಕೊಡ್ಬೇಕ್ರಿ ನೀವು ಅಂತಂದ್ರೆ ಏನು ಹೇಳವ ಅಂದ್ರೆ, ನಾನು ನಿಮ್ಗೆ ಲಗ್ನ ಮಾಡ್ಕೋಬೇಕಂತ ಮಾಡಿನ ಅಂತ ಹೇಳ್ಬೇಕು.
ಹೌದು ಹೌದು.
ಅವರು ಸ್ವಾಮಿ ವಿವೇಕಾನಂದ್ರ ಅಂದ್ರು, ಭಾರತ್ನಾಗೆ ಹಳಿ ಸೀರೆ ಬಟ್ ಇಲ್ಲಿಗೆ ಬಂದಿನಿ, ಇಲ್ಲೇ ಬಂದದ ಹಳಿ ಸೀರೆ ನಿಂದ್ರಾಕ ಮುಂದೆ ಎದುರಿಗೆ ನಾನು ಅಂದ್ರು.
ಏನಂತಾರ್ರಿ? ಹೌದು ಹೌದು.
ಇದ್ರಾಗ ಏನು ಸುಖ ಇಲ್ಲ ಅಂತ ಬಿಟ್ಟು ಬಂದಿನಿ ಇಲ್ಲಿಗೆ. ಹೌದು, ನನಗೆ ನಿನಗೆ ಮಾಡ್ಕೊಳ್ಳಂಗೆ ಯಾಕಾಯ್ತ?
ಹೌದು.
ಇಷ್ಟು ಪ್ರವಚನ ಹೇಳಿ ನೀ ನಿನಗೇನು ಜ್ಞಾನ ಬರಲಿಲ್ಲ ಏನಂತ ಕೇಳ್ದವ. ನೋಡ್ರಿ, ನಿಮಗೆ ಮಾಡ್ಕೊಂಡು ಬಳಿಕ ನಿಮ್ಮಂಥದ್ದೇ ಒಂದು ಮಗ ಹಡಿಬೇಕಂತ ಹೇಳಿ ನಾನು ಲಗ್ನ ಮಾಡ್ಕೋಬೇಕಂತ ಮಾಡೀನ್ರಿ ನಿಮ್ಗೆ ಅಂತ ಜ್ಞಾನ ಮಗಳು.
ಹೌದು ಹೌದು.
ಆವಾಗ ಸ್ವಾಮಿ ವಿವೇಕಾನಂದ್ರ ಏನಂದ್ರು, ನನ್ನ ಮಾಡ್ಕೊಂಡ ಬಳಿಕ ನನ್ನಂಥದ್ದು ಮಗ ಹುಡ್ತದೋ ಬಿಡ್ತದೋ ಅದು ಸೆಕೆಂಡರಿ, ನಾನೇ ನಿನ್ನ ಮಗ ಆಗಿರ್ತೀನಿ ತಗೋ ಅಂತ ಹೇಳಿದ್ರು ಅವ್ರು.
ಏನಂತಾರ್ರಿ? ಹೌದು.
ನಾನೇ ನಿನ್ನ ಮಗ ಆಗಿರ್ತೀನಿ, ಮತ್ತೆ ಮಗ ಹಾಡಿದ್ರಾಗ ಏನದು ನಾನೇ ನಿನ್ನ ಮಗ ಇದ್ದಂಗೆ. ಇಲ್ಲಿ ಅಮೇರಿಕಾದ ಒಂದು ತಾಯಿ ಇದ್ದಂಗೆ ಇದ್ರೆ ಏನು ಕಡಿಮೆ ಆಗ್ತದೆ ಅಂತ ಹೇಳಿದ್ರು ಅಂಥವು.
ಹೌದಲ್ರಿ.
ಮತ್ತು ಇವರೆಲ್ಲ ನಿನ್ನ ಸೀರೆ ಚಲೋ ಇತ್ತಂದ್ರೆ ಅಲ್ಲಿಂದ ಜೋಡ್ ಮಾಡ್ಕೊಂಡು ಇಲ್ಲಿಗೆ ಬರ್ತಿದ್ರು ಭಾರತ್ ನಡಿ ಈ ಕಡೆ.
ಹೌದು.
ಇವು ಕ್ಷಣಿಕ ಸುಖಕ್ಕಾಗಿ ಅವ್ರು ಬೆನ್ನತ್ತಿಲ್ಲ. ಅಂತಿಂಥವ್ರು ಭರತ ಖಂಡದಲ್ಲಿ ಆಗಿ ಹೋದ್ರಂತ ಮೂರ್ತಿ ಮರಿ ಆದರೂ ಕೀರ್ತಿ ಹೆಸರಾಮುಳದೈತಿ.
ಹೌದಲ್ರಿ.
ಅಂಥವ್ರದ್ದು ಅವ್ರ ಅದಾರತೆ ಸೂರ್ಯ ಹೊಂಟತೈತಿ, ಸೂರ್ಯ ಮುಣಗ್ತೈತೆ. ಎಲ್ಲರೂ ನಮ್ಮ ನಿಮ್ಮತ್ಲೇ ಇದ್ರ ಇದು ಆಗಂಗಿಲ್ಲ. ನನ್ನ ವೈಯಕ್ತಿಕ ವಿಷಯದಲ್ಲಿ ಮಾತಾಡಬೇಡ, ಮಹಾತ್ಮರು ನಿನ್ನೊಳಗೆ ಯಾರ್ಯಾರಾದ್ರೆ ಅದು ನನಗೆ ಹೇಳ.
ಹೌದು.
ಇಂತಿಂಥವ್ರು ನಮ್ಮೊಳಗೂ ಹಿಂಗೆ ಆದ್ರಿ ಸಾಹೇಬ್ರ ಅಂತ ಅನೇಕ ಮಂದಿ ಆಗ್ಯಾರ. ಅದಕ್ಕೆ ಇದು ಆದ ನಂತರ ಬೇಕಾದಲ್ಲಿ ಯಾವಾಗನೇ ಎಲ್ಲಿ ಹೋದರೂ ಕೂಡ ನಿನಗೆ ಬಿಟ್ಟವ ದೊಡ್ಡ ಮಹಾತ್ಮ ಆಗ್ಯಾನ, ನಿನಗೆ ಬಿಡಬೇಕವ.
ಹೌದು ಹೌದು.
ನೀ ಹ್ಯಾಂಗೆ ಹೇಳೇನ, ಈ ಸಂಸಾರ ಅನ್ನುವಂಥದ್ದು ಒಂದು ಗಟಾರ ನೀರಿದ್ದಂಗ.
ಇವ್ರದ್ದು ಹ್ಯಾಂಗ್ರಿ? ಹೌದು.
ಆ ಗಟಾರ ನೀರಿನೊಳಗೆ ಒಂದು ಪಾರಮಾರ್ಥ ದುಡ್ಡು ಬಿದ್ದದ.
ಆದ್ರೆ ಒಳಗೆ ಇಟ್ಟು ನೀರು ಹಾಕ್ಬೇಕತ್ತಾರ ಮೂರು ಮಂದಿ ಸ್ವಚ್ಛ ಹಾಕದನ್ನ ಒಳಗಿಟ್ಟು
ಏ ಹಂಗೆ ಹಂಗ ಆಗ್ತದ್ರಿ ಮಾಸ್ತರ.
ಒಳಗಿಟ್ಟು ನೀರು ಹಾಕ್ಬೇಡ, ಅದಕ್ಕೆ ಹೊರಗೆ ತೆಗಿ.
ಹೌದು
ಹೊರಗೆ ತೆಗೆದು ಒಂದು ಗ್ಲಾಸ್ ನೀರು ಹಾಕು, ಸ್ವಚ್ಛ ಹಾಕದ.
ಹೌದಲ್ರಿ.
ಒಳಗಿಟ್ಟು ಸಾಯಿತನ ನೀರು ಹಾಕೋದು, ಅಲ್ಲಿ ಒಳಗೆ ಗೊದಳು ಮತ್ತೆ ಬಂದು ಮ್ಯಾಗಿಂದ ಹೊಲಸಲ್ಲ ಮ್ಯಾಗಿಂದ ಕುಂದಿರ್ತದ.
ಹೌದು
ಅದಕ್ಕಾಗಿ ಅವರು ಬಿಟ್ಟು ಹೋಗ್ಯಾರ. ಅದಕ್ಕೆ ಇಂತಿಂಥವ್ರು ಮಹಾತ್ಮರು ಈ ಭರತ ಖಂಡದಲ್ಲಿ ಜನಿಸಿದವರು.
ಹೌದು
ಆ ಸೀರೆ ಸುದ್ದಿ ಬಂದ ಅಂತ ಹೇಳಿನಿ ಈಗ. ಮತ್ತು ನಿನ್ನ ಸೀರೆಗೆ ಇವ್ರು ಒಲ್ಲೆ ಅಂದ್ರಲ್ಲ, ಹೌದಲ್ಲ?
ಹೌದಲ್ರಿ. ಹೌದು ಹೌದು ಹೌದು
ಮಾಡ್ಕೋತೀನಿ ಅಂತ ಹೇಳಿ ದೊಡ್ಡ ಅಗರಬಿ ಶ್ರೀಮಂತನ ಮಗಳಿದ್ದಳಕಿ. ಇವು ಇಂಥವು ಸೂರ್ಯನಂಥವು ಇದ್ರೆ ಅಲ್ಲಿ ಜೋಡ್ ಮಾಡ್ಕೊಂಡು ಊರಾನ ಹೋಗಿ.
ಹೌದಲ್ರಿ.
ಹಂಗಲ್ಲ, ಎಲ್ಲಾನು ತ್ಯಾಗ ಮಾಡಿದವರು ಬೇರೆ, ತ್ಯಾಗ ಮಾಡ್ಲಾರ್ದು ಬೇರೆ.
ಹೌದು
ಅದಕ್ಕೆ ಸಾದಾ ಸಾದಾರಾಯಣ ಅಂತ ಹೇಳ್ತಾರೆ. ಎಷ್ಟು ಮಂದಿ ಸಾಧು ಸಂತರು ಸಾದಾ ಆಗಿ ಹೋಗಿಲ್ಲ ಭಾರತ ದೇಶನಾಗ.
ಹೌದಲ್ರಿ.
ಆ ಅನೇಕ ಮಂದಿ ನೋಡು, ಇನ್ನ ಈಗ ಅಣ್ಣವ್ರು ಹೇಳಿದ್ರು ಯಾವ್ಯಾವ ಧರ್ಮದಲ್ಲಿ ದಾಸೋಗಳನ್ನು ಹೆಚ್ಚಿಗೆ ನಡೀತಾವೋ ಎಲ್ಲಿ ನಡೀತಾವ ಅಂತೇಳಿ.
ಹೌದು
ಎಷ್ಟು ಮಠ ಮಾನ್ಯಗಳನ್ನು ಏನದಾವಲ್ಲ, ಇವು ಎಲ್ಲ ಧರ್ಮಕ್ಕಿಂತ ಶ್ರೇಷ್ಠವಾದಂಥವು ಅನ್ನ ಹಾಕು.
ಹೌದು
ಎಲ್ಲಿ ಹೋದರೂ ಹಗಲು ರಾತ್ರಿ ದಾಸೋಗ ಸಿಗ್ತದ, ಅನ್ನ ಏನು ಸಿಗ್ತೈತಲ್ಲ ಆ ಮಠ ಜಗತ್ತಿನೊಳಗೆ ದಾಳ್ ದೊಡ್ಡದು ಜಗತ್ತಿನಾಗ.
ಹೌದು ಹೌದು
ಅದಕ್ಕೆ ಎಲ್ಲ ದಾನಕ್ಕಿಂತ ಅನ್ನದಾನ ಶ್ರೇಷ್ಠ ಹೇಳ್ಯಾರ.
ಹೌದಲ್ರಿ ಹೇಳ್ಯಾರ.
ಅದಕ್ಕೆ ವಿಶ್ವಜ್ಯೋತಿ ಗುರು ಬಸವೇಶ್ವರ ಏನಂತಾರ, ಪಾಪಿಯ ಧನವು ಪ್ರಾಯಶ್ಚಿತ್ತ ಕಲ್ಲದ ಸತ್ಪಾತ್ರಕ್ಕೆ ಸಲ್ಲದೆಯ ಕೂಡಲ ಸಂಗಮ ದೇವ ಅಂತ.
ಏನಂತಾರ್ರಿ? ಹೌದು ಹೌದು
ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕೆ ಸಲ್ತದ.
ಹೌದು
ಈ ಸದ್ಯ ಇಲ್ಲಿ ಕಾಳಕಾದೇವಿ ಜಾತ್ರೆ ಒಳಗೆ ಪ್ರಸಾದ ಮಾಡ್ಯಾರ ಅವ್ರ. ಇಲ್ಲಿ ಪುಣ್ಯವಂತರ ಹಣ ಸಲ್ತದ ಅಂತ ಹೇಳ್ತಾನ.
ಹೌದಲ್ರಿ.
ಯಾರ್ಯಾರು ಹಿಂದಿನ ಜನ್ಮದ ಪುಣ್ಯ ಮಾಡ್ಯಾರ ಅವ್ರ ಹಣವನ್ನು ಇಲ್ಲಿ ಸಲ್ತದ. ಅದು ಪಾಪಿ ಧನ ಎಲ್ಲರ ಆಕ್ಸಿಡೆಂಟ್ ಆದಲ್ಲಿ ದವಾಖಾನಿಗೆ ಹೋಗಿ ಸಲ್ತದ ಅಂತ ಹೇಳ್ತಾರೆ ಬಸವೇಶ್ವರರು.
ಹೌದು
ಅದಕ್ಕೆ ಅನ್ನದಾನ ಈ ಜಗತ್ತಿನೊಳಗೆ ಶ್ರೇಷ್ಠವಾದಂಥದ್ದು ಅಂತ ಅಂಥವ್ರು ಬರೆದಿಟ್ಟಿದ್ದಾರೆ.
ಹೌದಲ್ರಿ.
ಅದಕ್ಕೆ ಯಾವ ಮಠಮಾನ್ಯದೊಳಗೆ ಅನ್ನ ಸಿಗ್ತದಲ್ಲ ಆ ಮಠಮಾನ್ಯವನ್ನು ಶ್ರೇಷ್ಠವಾದಂಥವು. ಎಲ್ಲಿ ನೀರು ಸಿಗ್ತದ ಆ ಮನುಷ್ಯರ ಅರ್ಥ ಕೇಳ್ತಾರ, ಅನ್ನ ಹಾಕಿದ ಮನೆ ಎಂದು ಹಾಳಾಗಂಗಿಲ್ಲ ಅಂತ.
ಹೌದು
ಅನ್ನ ಅದಕ್ಕೆ ಶ್ರೇಷ್ಠವಾದಂಥ ಜಗತ್ತಿನೊಳಗೆ ಎಲ್ಲ ಧರ್ಮದೊಳಗೆ ಅದಾವ ಅಂದ್ರೂ ಕೂಡ ಈ ಮಠಮಾನ್ಯದ ಧರ್ಮಗಳು ಶ್ರೇಷ್ಠವಾದಂಥವು.
ಹೌದು ಹೌದು ಹೌದು
ಯಾಕಂದ್ರೆ ಅನೇಕ ಮಠಮಾನ್ಯ ಅದಾವು. ಇಲ್ಲೇ ಕಲಬುರಗಿ ಐತಿ, ಹಗಲು ರಾತ್ರಿ ದಾಸೋಗ ಐತಿ ಶರಣ ಬಸವೇಶ್ವರ ಮಠದಾಗ, ಅಲ್ಲಿ ಇಪ್ಪತ್ತೊಂದು ವರ್ಷ ಹಾಡಿನ. ಮತ್ತು ಮುಗುಳ್ಕೋಡು ಮಠ ಐತಿ, ಹಗಲು ರಾತ್ರಿ ದಾಸೋಗ ಅದಾವ.
ಹೌದು
ಲಕ್ಷಣ ಮಠ ಅದಾವ, ಹಗಲು ರಾತ್ರಿ ದಾಸೋಗ ಅದಾವ. ಅನೇಕ ಮಠ ಮಾನ್ಯಗಳ ಎಲ್ಲ ಧರ್ಮದೊಳಗೆ ಅದಾವ. ಕೆಲವೊಂದು ಕೆಲವೊಂದು ಧರ್ಮದೊಳಗೆ ಇಲ್ಲ, ಅವ್ರವ್ರ ಧರ್ಮದವ್ರಿಗೆ ಅಷ್ಟೇ ಉಣ್ಸ್ಯಾರ.
ಹೌದು
ಕೆಲವೊಂದು ಇವು ಮುಗುಳ್ಕೋಡು ಮಠಗಳು, ಕೆಲವೊಂದು ಶಾಖೆಗಳದಾವ. ಎಲ್ಲ ಧರ್ಮದವ್ರುಗಳು ಜಾತಿ ಭೇದ ಇಲ್ಲದ ಮಠಗಳು ಶ್ರೇಷ್ಠವಾದಂಥವು ಅದಾವ ಜಗತ್ತಿನಾಗ.
ಹೌದು
ಯಾಕಂದ್ರೆ ಎಲ್ಲ ಜಾತಿಯವರಿಗೆ ಅನ್ನ ಹಾಕ್ಯಾರ ಅವರು.
ಹೌದಲ್ರಿ ಹಾಕ್ಯಾರ.
ಅದಕ್ಕೆ ಅಂತಿಂಥವ್ರು ಮಹಾತ್ಮರು ಈ ಜಗತ್ತಿನೊಳಗೆ ಆಗಿ ಹೋಗ್ಯಾರ. ಮುಂದೆ ಅನೇಕ ಮಂದಿ ಯಾವ ಪ್ರಕಾರ ಅದಾರ ತಾವು ಶಾಂತತೆಯಿಂದ. ಏ ಎಲ್ಲ ನನ್ನಿಂದ ಆಗೈತಿ, ನಿನ್ನಿಂದೇನೂ ಆಗಿಲ್ಲ ಅಂದಿ. ಅದು ಓಂಕಾರ ಅನ್ನೋದು ಮೊದಲೇ ಗಂಡ ಗುರುತಿಲ್ಲ ನಿನಗ. ದರ್ವದ ಗುಡ್ಯಾಗ ಓಮ ನಮ ಶಿವ ಬರಧಾರಾವಾಗ ಮೊದಲ ಬ್ರಹ್ಮನ ಮುಖದಿಂದ ಅಕ್ಷರ ಬಂದಾವು ಹೊರಗ. ಬ್ರಹ್ಮನ ಮುಖದಿಂದ ಭಾವನ ಅಕ್ಷರಗಳು ಹೊರಗ ಬಂದಾವಂದ್ರ ನನ್ನ ಗಂಡಿ ನಿಂದೆ ಅಕ್ಷರ ಭಾರತದ ಒಳಗ.
ಜಿಯ ಜಿ ಆ.
ಎಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ ಅಂದಿ ನನಗ.
ಹೌದಲ್ರಿ ಅಂದರ.
ನನ್ನ ಭಗವಂತನಿಗೆ ನೋಡುದು ಬಹಳ ಬಿರಿ ಐತಿ ನಿನಗ. ಅದು ನೋಡಬೇಕಾದ್ರ ಬಹಳ ದುಡುಕಿ ಬೇಕ ಜಗದಾಗ. ಅವ ಹಲವಾರು ರೂಪಗಳು ಧಾರಣೆ ಜಗದಾಗ. ಪರರ ಆತ್ಮ ತಿಳಿದವನೇ ಪರಮಾತ್ಮ ಕೇಳುವವ, ಪರರಿಗೆ ಉದ್ಧಾರ ಮಾಡ್ಯಾನಾವಾಗ. ಅದಕ್ಕೆ ಪರಮಾತ್ಮ ಅಂತ ಭಗವಂತನ ನಾಮಗಳುವ.
ಹೌದು ಹೌದು.
ಇನ್ನ ಮನಿ ಬಾಡಿಗೆ ಹಿಡಿದಿದ್ದೊಂದು ಉಳದದಾವಾಗ. ಮನಿ ಐದ್ರೆ ಬಾಡಿಗೆ ಕೇಳ್ತಾರಂತ ಹೋಗಿ ಇವಳೀಗ ಮೊದಲ ಮನಿ ಕಟ್ಟಬೇಕು ಮಾಲಕ ಗುರುತಿಲ್ಲ ನಿನಗ. ಅದಕ್ಕ ಮನಿ ಬಾಡಿಗೆ ಕೊಡ್ಬೇಕಾಗಿದ್ರ ಆ ಮನಿ ಕಟ್ಟಿದ್ರಂದ್ರ ಮನಿ ಒಳಗೆ ಬಾಡಿಗೆ ಕೇಳಿ ಇರಾಕ್ ಬರ್ತದತಿ ಇವ್ರ ಮನ್ಯಾಗ.